ನಿಮ್ಮ ಮನೆಯಲ್ಲಿ ಅನೇಕ ಕಷ್ಟಗಳು, ಸಮಸ್ಯೆಗಳು ವಿಪರೀತವಾಗುತ್ತಿದ್ದರೆ, ಹೇಳಿಕೊಳ್ಳಲಾಗದ ಯಾವುದೋ ಒಂದು ಸಮಸ್ಯೆಗಳಿಂದ ಕೊರಗುತ್ತಿದ್ದರೆ ಮತ್ತು ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳಾಗಿ ಯಾವುದೇ ಕೆಲಸ ಮಾಡಿದರೂ ಕೈಗೂಡುತ್ತಿಲ್ಲ, ಎಲ್ಲವೂ ವಿನಾಕಾರಣ ತಪ್ಪಾಗಿಯೇ ನಡೆಯುತ್ತಿದೆ, ಗಂಡ ಹೆಂಡತಿಯ ನಡುವೆ ಹೊಂದಾಣಿಕೆ ಅನ್ನುವುದಾಗ್ತಾ ಇಲ್ಲ, ಒಬ್ಬರಿಗೊಬ್ಬರು ಸರಿ ಬರ್ತಾ ಇಲ್ಲ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಿಲ್ಲ, ವಿಪರೀತ ಅನಾರೋಗ್ಯ ಸಮಸ್ಯೆಯಿಂದಾಗಿ ಜೀವನವೇ ಬೇಡ ಅನ್ನುವ ಸ್ಥಿತಿಗೆ ನಾವು ತಲುಪಿದ್ದೇವೆ, ಈಗ ನಮ್ಮ ಬದುಕು ಹೇಗಿದೆ ಅಂತಲೇ ಹೇಳೋಕ್ಕಾಗ್ತಾ ಇಲ್ಲ ಅಂತ ಕೊರಗುತ್ತಿರುವವರು ನಾವು ತಿಳಿಸ್ಕೊಡುವ ಹಾಗೆ ಅಕ್ಕಿಯ ಡಬ್ಬದಲ್ಲಿ ಈ ವಸ್ತುಗಳನ್ನು ಇಟ್ಟು ಪ್ರತಿನಿತ್ಯ ಪೂಜೆ ಮಾಡುತ್ತಾ ಬರಬೇಕು. ಹೀಗೆ ಮಾಡುವುದರಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ತುಂಬ ಬೇಗನೆ ಪರಿಹಾರ ಆಗುತ್ತೆ. ಅದು ಯಾವ ವಸ್ತುಗಳು ಅಂತ ತಿಳಿಸ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದೇ ಒಂದು ಲೈಕ್ ಮಾಡಿ. ನಾವು ಹಾಕುವ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಸ್ತ್ರೀ ಪುರುಷ ವಶೀಕರಣ ಯಂತ್ರಕ್ಕಾಗಿ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಕೇಳಿ ಪಡೆದುಕೊಳ್ಳಿ. ಮನೆಯಿಂದ ಮೇಲೆ ಸಾಕಷ್ಟು ಕಷ್ಟಗಳು, ಸಮಸ್ಯೆಗಳು ಎದುರಾಗುವುದು ಸಹಜವೇ ಆಗಿರುತ್ತೆ. ಆದರೆ ಸಣ್ಣ ಪುಟ್ಟ ವಿಚಾರಗಳಿಗೂ ಮನಸ್ತಾಪಗಳಾಗುತ್ತಿದ್ದರೆ, ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಒತ್ತಡಗಳಾಗುತ್ತಿದ್ದರೆ ಮನೆಯಲ್ಲಿ ಈ ಪುಟ್ಟ ಪರಿಹಾರವನ್ನು ಮಾಡಿಕೊಳ್ಳಬೇಕು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅಕ್ಕಿಯನ್ನು ಮಹಾಲಕ್ಷ್ಮಿ, ಅನ್ನಪೂರ್ಣೇಶ್ವರಿ ಎನ್ನುವ ಧಾರ್ಮಿಕ ನಂಬಿಕೆಗಳಿದೆ. ಮಹಾತಾಯಿಯನ್ನು ಬೇಡಿಕೊಂಡರೆ ಯಾವುದೇ ರೀತಿಯಾದಂತಹ ಮನೆಯಲ್ಲಿ ಕಷ್ಟಗಳು ಆಗುವುದಿಲ್ಲ. ಆದರೆ ಅದಕ್ಕೆ ಅನೇಕ ವಿಧಿವಿಧಾನಗಳನ್ನು ಪಾಲಿಸಬೇಕು. ನೀವು ಸೋಮವಾರದ ದಿವಸ ಈ ಕೆಲಸವನ್ನು ಮಾಡಿಕೊಂಡು ಬರಬೇಕು. ಅಂದರೆ ಸೋಮವಾರ ಬೆಳಿಗ್ಗೆ ಸೂರ್ಯ ಉದಯಕ್ಕೂ ಮುನ್ನ ಎದ್ದು ತಣ್ಣೀರಿನಲ್ಲಿ ತಲೆ ಸ್ನಾನ ಮಾಡಬೇಕು. ಹರಹರ ಮಹಾದೇವ ಅಂತ ಭಕ್ತಿಯಿಂದ ಬೇಡಿಕೊಂಡು ತಲೆ ಸ್ನಾನ ಮಾಡಿದ ನಂತರ ದೇವರ ಮನೆಗೆ ಬಂದು ಮೂರು ಹಿಡಿ ಅಕ್ಕಿಯನ್ನು ಹಿಡಿಯುವಷ್ಟು ಒಂದು ಪುಟ್ಟದಾದ ಡಬ್ಬವನ್ನು ತೆಗೆದುಕೊಂಡು ಬರಬೇಕು. ಅದನ್ನು ದೇವರ ಮನೆಯಲ್ಲಿ ಇಟ್ಟಾದ ನಂತರ ಅರಿಶಿಣ, ಅರಿಶಿಣದ ಕೊಂಬು ಮತ್ತು ಮೂರು ಲವಂಗ ಇಷ್ಟನ್ನು ಅಕ್ಕಿ ಡಬ್ಬದೊಳಗೆ ಹಾಕಬೇಕು. ಹಾಗೂ ನಿಮ್ಮ ಮನಸ್ಸಿನ ಬೇಡಿಕೆಗಳು, ಕಷ್ಟಗಳು, ಮನೆಯಲ್ಲಿ ನಡೆಯುತ್ತಿರುವಂತಹ ಕೆಲವೊಂದಷ್ಟು ವಿಚಾರಗಳು, ಸಮಸ್ಯೆಗಳು ಎಲ್ಲವನ್ನು ಒಂದು ಬಿಳಿಯ ಹಾಳೆಯಲ್ಲಿ ಬರೆದು ಅಕ್ಕಿಯ ಡಬ್ಬದ ಒಳಗೆ ಅದನ್ನು ಹೂತು ಹಾಕಬೇಕು. ಈ ರೀತಿ ಮಾಡಿ ಎಲ್ಲ ಸಮಸ್ಯೆಗಳು ಕಳೆದು ಹೋಗಲಿ ಎಂದು ಭಕ್ತಿಯಿಂದ ಬೇಡಿಕೊಂಡು ಗಂಧದ ಕಡ್ಡಿ, ಧೂಪ, ದೀಪ ಆರಾಧನೆ ಎಲ್ಲ ಮಾಡಬೇಕು. ಅದಕ್ಕೂ ಸಹ ಪೂಜೆ ಮಾಡಿ ಇಡಬೇಕು. ಈ ರೀತಿ ಮಾಡಿಕೊಳ್ಳುವುದರಿಂದ ಮನೆಯಲ್ಲಿ ಯಾವುದೇ ಒಂದು ಸಮಸ್ಯೆಗಳಾಗಲಿ ಮತ್ತು ಕಷ್ಟಗಳು, ಅನಾರೋಗ್ಯದ ಸಮಸ್ಯೆಗಳು ಯಾವುದೂ ಬರುವುದಿಲ್ಲ. ಇದನ್ನು ಒಂದು ವಾರಗಳ ಕಾಲ ಮಾಡಬೇಕು. ಮುಂದಿನ ಸೋಮವಾರ ಕಳೆದು ಮಂಗಳವಾರ ಬೆಳಗ್ಗೆ ಇದನ್ನು ಬದಲಾಯಿಸಬೇಕು.
ಇದನ್ನು ಏನು ಮಾಡಬೇಕು ಗುರುಗಳೇ ಅಂತನ್ನೋದಾದರೆ, ಅದನ್ನು ತೆಗೆದುಕೊಂಡು ಹೋಗಿ ಸೀದಾ ಅರಳಿ ಮರದ ಬುಡಕ್ಕೆ ಹಾಕಿ ಬರಬೇಕು ಮತ್ತು ಆ ಪೇಪರನ್ನು ಬರೆದಿರ್ತೀರಲ್ಲ, ಅದನ್ನು ಸುಟ್ಟು ಹಾಕಬೇಕು. ಈ ರೀತಿ ಮಾಡಿಕೊಳ್ಳುವುದರಿಂದ ಯಾವುದೇ ಸಮಸ್ಯೆ ಇದ್ದರೂ ಶಾಶ್ವತವಾದ ಪರಿಹಾರ ಅನ್ನುವುದು ಸಿಕ್ಕೇ ಸಿಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ಆರೋಗ್ಯದ ಸಮಸ್ಯೆ ಆಗಿರಬಹುದು, ಮನೆಯಲ್ಲಿ ಗಂಡ ಹೆಂಡತಿಗಳ ಕಲಹಗಳಾಗಿರಬಹುದು, ಎಲ್ಲವೂ ಕ್ರಮೇಣ ಕಡಿಮೆ ಆಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಸದಾ ನೆಲೆಸುತ್ತೆ. ಒಂದು ವೇಳೆ ನಿಮ್ಮ ಬದುಕಿನ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದೇ ಒಂದು ಕರೆ ಮಾಡಿ ಶಾಶ್ವತವಾದ ಪರಿಹಾರವನ್ನು ಉಚಿತವಾಗಿ ನಿಮಗೆ ನೀಡುತ್ತಾರೆ ಅಂತ ಹೇಳುತ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.